ಸಾರಿ ಚಿರತೆ ದಾಳಿಯಿಂದ ಈ ಚಿಕ್ಕವಳ್ಳಿ ಫಾರಮ್ಮು ಮತ್ತು ಗಡ್ಡಮ್ನಹಳ್ಳಿ ಫಾರಮ್ಮು ಮತ್ತು ಇದು ವೀರಾಪುರ ಕೆರೆ, ತೀತ್ಕೆರೆ ಮತ್ತು ಚಿರತೆ ದಾಳಿಯಿಂದ ಬೇಜಾನು ನಮಗೆ ನಷ್ಟ ಹೊಂದಿದೆ. ಈ ಚಿರತೆಯನ್ನು ಕಂಟ್ರೋಲ್ ಮಾಡೋಕ್ಕಾಗಿ ಅರಣ್ಯ ಇಲಾಖೆಯವರಿಗೆ ನಾವು ಬೇಡ್ಕೊಳ್ಳೋದು ಇಷ್ಟೇ, ಏನಾದರೂ ಮಾಡಿ ಅದನ್ನು ನೀವು ಹಿಡಿಲೇಬೇಕು. ಸೀಮೆ ಜಾಲಿ ಗಿಡ ಸಿಕ್ಕಾಪಟ್ಟೆ ಇದೆ ಸರ್, ಅಲ್ಲೇನೋ ಬೋನ್ ವ್ಯವಸ್ಥೆ ಮಾಡಿ ಅವನ್ನು ನೀವು ಹಿಡಿಬೇಕಾಗಿ ಎಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಲಿಂಗಾಪುರ ಗ್ರಾಮದಾಗೆ ಚಿರತೆ ದಾಳಿಯಿಂದ 14 ಮೇಕೆಗಳು ರಾಮಣ್ಣ ಅನ್ನೋ ಕುಟುಂಬದವ್ರಿಗೆ ಅದ್ರಾಗೆ ಜೀವನ ಮಾಡ್ತಾಯಿದ್ರು. ತುಂಬ ಅನ್ಯಾಯ ಆಗಿದೆ. ಅದಕ್ಕೋಸ್ಕರ ಅರಣ್ಯ ಇಲಾಖೆಯವರು, ಪಶು ಇಲಾಖೆಯವರಾಗ್ಬೋದು, ಎಲ್ಲರೂ ಪ್ರತಿಯೊಬ್ಬರು ಅನುಕೂಲ ಮಾಡಬೇಕು ಅಂತ ಕೇಳ್ಕೊತೀವಿ. ಇದೇ ರೀತಿ ಮೆಳ್ಳಹಳ್ಳಿಯಲ್ಲಿ ಕೂಡ ಅಲ್ಲಿ ಕೂಡ ಆರು ಮೇಕೆನ ರಪ್ಪಕ್ಕೆ ನುಗ್ಗಿ ದಾಳಿ ಮಾಡಿದೆ. ಇದೇ ರೀತಿ ನಿನ್ನೆ ಕೂಡ ಮದ್ವೆಂಕಟಾಪುರ ಗ್ರಾಮಕ್ಕೆ ಕೂಡ ನುಗ್ಗಿ 3 ಕುರಿಗಳ್ನ ತಿಂದಿದೆ. ಅದೇ ರೀತಿ ನಿನ್ನೆನೇ ಕೂಡ ಚೆನ್ನವಡೇರಳ್ಳಿ ಕೂಡ ಮುತ್ತರಾಜು ಅನ್ನೋರು ಕೂಡ ಒಂದು ಮೇಕೆ ಕಡ್ದಿದೆ.
ಮುತ್ತರಾಯಪ್ಪ ಅನ್ನೋರು
ಇದರಿಂದ ತುಂಬ ಎಲ್ಲ ರೈತರು ಕೂಡ ಅನಾನುಕೂಲ ಆಗಿದೆ.
ತಿರುಗಿ ಕಮದಳ್ಳಿಗೆ
ಕಮದಳ್ಳಿಗೂ ಕೂಡ ಕಡ್ದಿದೆ. ಅದರಿಂದ ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಈ ಅರಣ್ಯ ಇಲಾಖೆಯವರು ಕೂಡ ಇದಕ್ಕೆ ಕ್ರಮ ತಗೊಂಡು ಈ ಚಿರತೆ ದಾಳಿಯಿಂದ ಎಲ್ಲ ರೈತರನ್ನ ಮುಕ್ತರನ್ನಾಗಿ ಮಾಡಬೇಕು ಅಂತ ಎಲ್ಲ ಅಧಿಕಾರಿ ವೃಂದದವರಿಗೆ ಕೇಳ್ಕೊಳ್ತೀವಿ. ದಯಮಾಡಿ ಇವ್ರಿಗೆ ಸರ್ಕಾರದಿಂದ ಏನು ಅನುದಾನ ಬರುತ್ತೋ ಅದನ್ನು ಸದಾ ಸಕಾಲಕ್ಕೆ ಒದಗಿಸ್ಕೊಡ್ಬೇಕು ಅಂತ ತಮ್ಮ ಎಲ್ಲ ಅಧಿಕಾರಿ ವೃಂದಕ್ಕೂ ಕೂಡ ಕೇಳ್ಕೊಳ್ತೀವಿ.
ಬರುವ
ಈ ಚಿರತೆ ದಾಳಿಯಿಂದ ಮನುಷ್ಯರ ಮೇಲೆ ಯಾವುದೇ ಥರವಾದ ಅಟ್ಯಾಕ್ ಇಲ್ಲ, ಮನುಷ್ಯರ ಮೇಲೆ ಯಾವುದೂ ಇದಿಲ್ಲ. ಆದರೆ ಪ್ರಾಣಿಗಳ್ನ ಮಾತ್ರ ಎಲ್ಲಿ ಒಂಟಿ ಸಿಕ್ಕಿರೂ ಕೂಡ ನೈಟು ಆಗ್ಬೋದು, ಇಲ್ಲ ಬೆಳಗ್ಗೆ ಹೊತ್ತು ಕಾಡು ಹತ್ರಕ್ಕೆ ಹೋದಾಗ ಮಾತ್ರ ಅವಕ್ಕೂ ಬೆಳಗ್ಗೆ ಹೊತ್ತು ಕೂಡ ಅಟ್ಯಾಕ್ ಮಾಡಿದೆ.
ಪ್ರಾಣಿಗಳನ್ನು
ಹೆಚ್ಚಿಗೆ ಆಗಿರೋದು ಅಂದರೆ ನೈಟೇ, ರಾತ್ರಿ ವೇಳೆನೇ ಜಾಸ್ತಿ ಆಗಿರೋದು.
ರಾತ್ರಿ 12ರ ಮೇಲೆ.
12ರ ಮೇಲೆ ಎಲ್ಲ ಹೊಲ್ದ ಹತ್ರ ಇರೋ ಕೆಲವು ಕೂಡ ಬೆಳಗ್ಗೆ ಹೊತ್ತು ಕೂಡ ಅಟ್ಯಾಕ್ ಆಗಿದೆ. ದಯಮಾಡಿ ಇದಕ್ಕೆ ಅರಣ್ಯ ಇಲಾಖೆಯವರು ಬೇಗ ಕ್ರಮ ತಗೊಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಊರಿಂದ ಹೇಳಿ ಲಿಂಗಾಪುರ ರಾಮಣ್ಣ, ನಮ್ಮ ತಂದೆ ಹೆಸರು ರಾಮಣ್ಣ.
ನಮ್ಮ ಹೆಸರು ರಾಮಣ್ಣ.
ರಾತ್ರಿ 3 ಗಂಟೆ ಸಮಯದಲ್ಲಿ ಚಿರತೆ ಬಂದು ರಪ್ಪಕ್ಕೆ ನುಗ್ಗಿ ಪ್ರಾಣಹಾನಿ ಮಾಡ್ತಿರುವ ಗಲಭೆ ಆದಾಗ ಕದ ತೆಗೆದು ಒಳಗೆ ಹೋಗೋವಾಗ ಒಂದು ತಡಿಕೆ ಮೇಲೆ ಅಡ್ಡಗಾಲು ಹಾಕಿ ನನ್ನ ಬಗ್ಸಕ್ಕೆ ಓಡಾಡ್ತು. ಎದ್ದು ರೂಮ್ಗೋಗಿ ಲಾಕ್ ಮಾಡ್ಕೊಂಡೆ. ಇವು ಬೊಂಬಳ ಜಾಸ್ತಿ ಆದಾಗ ನಿದ್ದೆ ಬರಲಿಲ್ಲ. ಭಯ ಉತ್ಪತ್ತಿ ಆದಾಗ ಊರಿಗೆ ಬಂದು ಮಕ್ಕಳನ್ನ ಕರ್ಕೊಂಡೋದೆ. ಹೋಗೋವಾಗ ಎಲ್ಲ ಕಂಪ್ಲೀಟ್ ಬರ್ನಾಗಿದ್ವು. 14 ರಾಸು ಬರ್ನಾಗಿದ್ವು. ರಕ್ತ ಕುಡಿದು ಬಿಟ್ಬಿಟ್ಟಿದ್ವು.
ಅದ್ರಾಗೆ ನಮ್ಮ ಜೀವನ ಅಂತ ಹೇಳಿ, ಅದ್ರಾಗೆ ನಮ್ಮ ಜೀವನ ನಡೀತಿತ್ತು.